ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ರಾಯರ ವೀಡಿಯೋಗಳನ್ನು ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, ಹಾಕಿಲ್ಲ ಅಂತಂದರೆ ಕೇಳ್ತಾ ಇದ್ದೀರಾ ಯಾಕಿನ್ನೂ ವೀಡಿಯೋಸ್ ಹಾಕಿಲ್ಲ ಹಾಕಿ ಅಂತ. ನಿಮ್ಮ ಪ್ರೀತಿ ಸಪೋರ್ಟ್ಗೆ thank you so much. ಹಾಗೆ ನನಗೆ ಎಷ್ಟು ಗೊತ್ತು, ನಾನು ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ ಅದು ಅನ್ನೋದನ್ನು ಎಲ್ಲ ವೀಡಿಯೋಗಳಲ್ಲೂ ಶೇರ್ ಮಾಡ್ತಾ ಬಂದಿದ್ದೀನಿ. ಆದರೂ ಕೂಡ ಜಾಸ್ತಿ ಕ್ವಶನ್ಸ್ ಬರ್ತಾ ಇರುತ್ತೆ, ಯಾವ ರೀತಿಯಾಗಿ ಸಂಕಲ್ಪ ಮಾಡೋದು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು, ಹಾಗೆ ನಾವು ಯಾವ ರೀತಿಯಾಗಿ ರಾಯರಿಗೆ ನೈವೇದ್ಯವನ್ನು ಇಡೋದು ಅನ್ನೋದನ್ನೇ ಜಾಸ್ತಿ ಜನ ಕೇಳ್ತಾ ಇದ್ದೀರಾ. ನಾನು ತುಂಬ ವೀಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀನಿ ರಾಯರಿಗೆ ಯಾವ ರೀತಿಯಾಗಿ ನೈವೇದ್ಯಕ್ಕೆ ಇಡಬಹುದು ಅಂತ. ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇದ್ದೀನಿ. ಪೂಜೆ ಜೊತೆಗೆ ಯಾವ ರೀತಿಯಾಗಿ ನೈವೇದ್ಯಕ್ಕೆ ಇಡೋದು ಅಂತ ತಿಳಿಸ್ತಾ ಇದ್ದೆ. ಆದರೂ ಕೂಡ ನಿಮಗೆ ಕೆಲವೊಂದು ಡೌಟ್ಸ್ ಉಳ್ಕೊಳ್ತಾ ಇದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಯಾವ ರೀತಿಯಾಗಿ ಪೂಜೆ ಮಾಡೋದು ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ಒಮ್ಮೆ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಪೂಜೆ ಮಾಡಿದ ನಂತರ ನಾವು ರಾಯರಿಗೆ ನೈವೇದ್ಯಕ್ಕೆ ಇಡ್ತೀವಿ. ರಾಯರಿಗೆ ಅಂತಲೇ ಅಲ್ಲ, ಎಲ್ಲ ದೇವರಿಗೂ ಕೂಡ ಪೂಜೆ ಆದ ನಂತರ ಆ ನೈವೇದ್ಯಕ್ಕೆ ಇಡ್ತೀವಿ. ಆದರೆ ರಾಯರಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸಿರೋದನ್ನು ನೈವೇದ್ಯಕ್ಕೆ ಇಡಬಾರ್ದು. ಅದಕ್ಕೋಸ್ಕರನೇ ಜಾಸ್ತಿ ಖರ್ಚು ಮಾಡಬೇಕು ಆ ರೀತಿಯಾಗಿ ಏನೂ ಇಲ್ಲ. ನೈವೇದ್ಯಕ್ಕೆ ಇಡದೆ ಯಾವುದೇ ಪೂಜೆನೂ ಕೂಡ ಸಂಪೂರ್ಣ ಅಲ್ಲ ಅಂತ ಹೇಳ್ತಾರೆ. ನಿಮ್ಮ ಶಕ್ತಿ ಅನುಸಾರ ನೀವು ಯಾವ ರೀತಿ ಆದ್ರೂ ಬೇಕಾದರೂ ನೀವು ಸರಿಯಾಗಿ ರಾಯರಿಗೆ ನೈವೇದ್ಯಕ್ಕೆ ಇಡಬಹುದು. ಕೆಂಪು ಕಲ್ ಸಕ್ಕರೆ ಬರುತ್ತಲ್ಲ, ರಾಯರಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಕೆಂಪು ಕಲ್ ಸಕ್ಕರೆಯನ್ನು ರಾಯರಿಗೆ ನೈವೇದ್ಯವಾಗಿ ಇಡಬಹುದು. ಅದನ್ನು ತೊಗೊಂಡು ಬಂದು ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀವು ರಾಯರಿಗೆ ನೈವೇದ್ಯಕ್ಕೆ ಇಡಬಹುದು. ಹಾಗೆ ಹಣ್ಣುಗಳನ್ನು ಇಡಬಹುದು. ಮನೆಯಲ್ಲಿ ಯಾವುದಾದ್ರೂ ಹಣ್ಣಿರುತ್ತಲ್ಲ, ಹಣ್ಣುಗಳನ್ನು ಕೂಡ ನೀವು ತೊಳೆದು ಅದ್ರ ಮೇಲೆ ಒಂದು ತುಳಸಿ ದಳವನ್ನು ಇಟ್ಟು ರಾಯರಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಹಣ್ಣುಗಳಿಗೆ ಮಾತ್ರ ಅಂತಲ್ಲ, ನೀವೇನಾದರೂ ಸಿಹಿ ನೈವೇದ್ಯ ಮಾಡ್ತೀರಾ ಅಂತ ಆದರೆ ನೈವೇದ್ಯದ ಮೇಲೂ ಕೂಡ ನೀವು ತುಳಸಿಯನ್ನು ನೀರಲ್ಲಿ ಹಾಕಿ ಆ ನೀರನ್ನು ಪ್ರಸಾದದ ಮೇಲೆ ಒಂದು ಸ್ವಲ್ಪ ಹಾಕಿ ನಂತರ ಅದ್ರ ಮೇಲೆ ಒಂದು ತುಳಸಿಯನ್ನು ಇಟ್ಟು ರಾಯರಿಗೆ ಅರ್ಪಿಸಬೇಕಾಗತ್ತೆ. ಹಾಗೆ ಹಾಲನ್ನು ರಾಯರ ನೈವೇದ್ಯಕ್ಕೆ ಇಡಬಹುದು ಅಂತ ನಾನು ಹೇಳಿದ್ದೆ. ಅದಕ್ಕೆ ಒಂದು ಕಮೆಂಟನ್ನು ಹಾಕಿದರು. ಅಕ್ಕ, ರಾಯರಿಗೆ ಹಾಲು ಇಟ್ಟಿರ್ತೀವಿ, ಅದು ಬೆಳಗ್ಗೆ ಪೂಜೆ ಮಾಡಿರೋದು ಸಂಜೆವರೆಗೂ ಹಾಗೆ ಬಿಟ್ಟರೆ ನಂತರ ಅದು ಹಾಲು ಎಪ್ಪಾಗಿರುತ್ತಕ್ಕ, ಅಂದರೆ ಆ ಕೆಟ್ಟೋದ ರೀತಿ ಆಗಿರುತ್ತೆ, ಅದನ್ನು ಏನು ಮಾಡೋದು ಅಂತ ನಾನು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಆ ರಾಯರಿಗೆ ನೈವೇದ್ಯಕ್ಕೆ ಇಟ್ಟ ಮೇಲೆ ಅದನ್ನು ಒಂದು 10ರಿಂದ 15 ನಿಮಿಷ ರಾಯರ ಮುಂದಿಟ್ಟು ಪೂಜೆ ಎಲ್ಲ ಆಗಿ ನೈವೇದ್ಯಕ್ಕಿಟ್ಟು ಒಂದು 10ರಿಂದ 15 ನಿಮಿಷ ಆದಮೇಲೆ ನೀವು ರಾಯರಿಗೆ ನೈವೇದ್ಯಕ್ಕೆ ಇಟ್ಟಿರ್ತೀರಲ್ಲ ಅದನ್ನು ತಗೊಂಡು ನೀವು ಬಳಸ್ಕೊಳ್ಬಹುದು. ಬೆಳಗ್ಗೆಯಿಂದ ಸಂಜೆವರೆಗೂ ಬಿಡಬೇಕು ಅಂತೇನಿಲ್ಲ.
ಹಾಗೆ ದಯಮಾಡಿ ಕೆಲವರು ಈ ತಪ್ಪುಗಳನ್ನು ಮಾಡ್ತೀರಾ, ಬೆಳಗ್ಗೆ ಇಡ್ತೀರಾ, ಅದನ್ನು ಸಂಜೆವರೆಗೂ ಮುಟ್ಟೋದಿಲ್ಲ ಅಥವಾ ತಿರ್ಗಾ ದಿನದವರೆಗೂ ಕೂಡ ಮುಟ್ಟೋದಿಲ್ಲ. ಅದನ್ನು ನೀವು ಸಿಹಿ ನೈವೇದ್ಯ ಆಗಿರ್ಬೋದು, ಬೇರೆ ಏನಾದರೂ ಆಗಿರ್ಬೋದು. ಹಣ್ಣುಗಳಾದರೆ ಏನೂ ಆಗೋದಿಲ್ಲ, ಆದರೆ ಸಿಹಿ ನೈವೇದ್ಯ ಅಥವಾ ಬೇಯಿಸಿರೋದನ್ನ ಇಟ್ಟಿರ್ತೀರಲ್ಲ, ಅದು ನಾಳೆ ಬೆಳಗ್ಗೆವರೆಗೂ ಕೂಡ ಅದು ಚೆನ್ನಾಗಿರೋದಿಲ್ಲ. ಅದನ್ನು ಚೆನ್ನಾಗಿಲ್ಲ ಅಂತ ಅಥವಾ ಗುಂಗುರು ಮುತ್ತಿದೆಯಾ ಅಂತನ ಅಥವಾ ಹಾಳಾಗಿದೆ ಅಂತನ ಅದನ್ನು ತೊಗೊಂಡೋಗಿ ವೇಸ್ಟ್ ಮಾಡೋದು ಅಥವಾ ಎಸೆಯೋದು ಅಥವಾ ನಾಯಿಗೆ ಹಾಕೋದು, ಆ ರೀತಿಯಾಗಿ ಮಾಡಬೇಡಿ. ನಿಮಗೆ ಪೂಜೆ ಎಲ್ಲ ಮಾಡಿ ಆಗುತ್ತಲ್ಲ, ನಂತರ ನೀವು ಆ ನೈವೇದ್ಯವನ್ನು ಒಂದು ಕಾಲು ಗಂಟೆ ಬಿಟ್ಟು, ಅಥವಾ ನಿಮಗೆ ಮನಸ್ಸಿಗೆ ಸಮಾಧಾನ ಆಗಿಲ್ಲ ಅಂತಂದರೆ ಒಂದು ಅರ್ಧ ಗಂಟೆನೇ ಬಿಡಿ. ನಂತರ ಅದನ್ನು ತಗೊಂಡು ನಿಮ್ಮ ಮನೆಯಲ್ಲಿರೋರಿಗೆ, ಮಕ್ಕಳಿಗಾದ್ರೂ ಕೊಡಬಹುದು, ದೊಡ್ಡವರಾದ್ರೂ ತೊಗೊಳ್ಬಹುದು. ಮಕ್ಳಿಗೆ ಕೊಟ್ಟರೆ ಇನ್ನೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಲು ಇವಾಗ ನೈವೇದ್ಯಕ್ಕೆ ಇಟ್ಟಿರ್ತೀರ ಅಂತಂದರೆ ಅದು ಬೆಳಗ್ಗೆಯಿಂದ ತಂಬು ಹಾಲು ಅಂದರೆ ಹಸಿ ಹಾಲನ್ನು ಆ ರಾಯರಿಗೆ ಇಟ್ಟಿರ್ತೀರ. ಅದನ್ನು ಸಂಜೆವರೆಗೂ ನೀವು ಹಾಗೆ ಬಿಟ್ಟು ನಂತರ ಅದನ್ನು ತೊಗೊಳೋದಕ್ಕೋದ್ರೆ ಹಾಲು ಕೆಟ್ಟೋಗಿರುತ್ತೆ. ಹಾಗಾಗಿ ಅದನ್ನು ಬಳಸೋದಿಲ್ಲ, ನೀವು ಎಸಿತೀರ. ಆ ಥರ ತಪ್ಪುಗಳನ್ನು ಮಾಡಬೇಡಿ. ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನಂತರ ನೀವು ಅದನ್ನು ತೊಗೊಂಡೋಗಿ ಮಕ್ಕಳಿಗೆ ಅದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಹಾಕಿ ಹಾಲನ್ನು ಕಾಯಿಸಿ ಮಕ್ಕಳಿಗೆ ಕೊಡ್ಬೋದು, ಅಥವಾ ನೀವು ಬೇಕಾದ್ರೂ ಅದನ್ನು ಕುಡಿಬಹುದು. ಯಾವುದೇ ಆಗಲಿ, ಹಣ್ಣಾದ್ರೂ ಅಷ್ಟೇ ಅಥವಾ ಬೇಯಿಸಿರುವಂತಹ ಸಿಹಿ ಪದಾರ್ಥ ಆದ್ರೂ ಅಷ್ಟೇ, ಯಾವುದೇ ಆದ್ರೂ ಅಷ್ಟೇ, ರಾಯರಿಗೆ ಅಂತ ಅಲ್ಲ, ಯಾವುದೇ ದೇವರಿಗೆ ಇಟ್ಟರೂ ಕೂಡ ಆ ಪ್ರಸಾದವನ್ನು ನೀವು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಅದನ್ನು ಒಂದು ಅರ್ಧ ಗಂಟೆ ಬಿಟ್ಟು ನಂತರ ನೀವು ಅದನ್ನು ಮನೆಯಲ್ಲಿರೋರು ಎಲ್ಲರೂ ಕೂಡ ಅದನ್ನು ತಿನ್ನಬಹುದು, ತುಂಬಾ ಒಳ್ಳೆಯದು. ಆದರೆ ದಯಮಾಡಿ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ, ಯಾರೂ ಕೂಡ ಅದನ್ನು ವೇಸ್ಟ್ ಮಾಡಬೇಡಿ. ಅದು ನೀವು ಪೂಜೆ ಸಂಪೂರ್ಣ ಫಲ ಸಿಗಬೇಕು ಅಂತ ಪೂಜೆಯನ್ನು ಮಾಡಿರ್ತೀರ. ಆ ರೀತಿ ಕೆಲವೊಂದು ತಪ್ಪುಗಳನ್ನು ಮಾಡೋದ್ರಿಂದ ಸಂಪೂರ್ಣವಾಗಿ ಫಲ ಸಿಗೋದಿಲ್ಲ. ಹಾಗಾಗಿ ಅದು ಆ ರೀತಿಯಾಗಿ ಆ ತಪ್ಪುಗಳನ್ನು ಮಾಡಬೇಡಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ರಾಯರಿಗೆ ಕಡಲೆಬೇಳೆ ಹೂರಣ ಅಂದರೆ ತುಂಬ ಇಷ್ಟ ಅಂತೆ. ಯಾವುದೇ ವ್ರತ ಆಚರಣೆ ಮಾಡ್ತಾ ಇದ್ದೀರಾ ಅಥವಾ ಯಾವುದೇ ಸಂಕಲ್ಪ ಸೇವೆ ಮಾಡ್ತಾ ಇದ್ದೀರಾ ಅಂತ ಅಂದರೆ, ನೀವು ಕೊನೆಯ ದಿನ ಬರುತ್ತಲ್ಲ, ಲಾಸ್ಟ್ನೇ ದಿನ, ಅಂಥ ದಿನ ನೀವು ಹೆಸರುಬೇಳೆ ಪಾಯಸ ಆಗಿರಬಹುದು ಅಥವಾ ಕಡಲೆಬೇಳೆ ಹೂರಣ ಆಗಿರಬಹುದು ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ರಾಯರಿಗೆ ತುಂಬ ಇಷ್ಟ ಅದು ಅಂತ. ನಿಮ್ಮ ಶಕ್ತಿಯ ಅನುಸಾರ ಅದೇ ಬೇಕು ಇದೇ ಬೇಕು ಅಂತ ರಾಯರು ಎಲ್ಲೂ ಕೂಡ ಹೇಳಿಲ್ಲ. ನಿಮ್ಮ ಶಕ್ತಿಯ ಅನುಸಾರ ನಿಮ್ಮ ಕೈಲಿ ಏನಾಗುತ್ತೆ, ಒಂದು ಹಾಲು ಇಡಬಹುದು, ಹಣ್ಣು ಇಡಬಹುದು, ಕೆಂಪು ಕಲ್ಲು ಸಕ್ಕರೆ ಇಡಬಹುದು, ಅಥವಾ ನೀವು ನಮ್ಮ ಕೈಲಿ ಆಗುತ್ತೆ ಅಂತಂದರೆ ಸಿಹಿ ಪೊಂಗಲ್ ಆಗಿರ್ಬೋದು, ಅವಲಕ್ಕಿ ಪ್ರಸಾದ ಆಗಿರಬಹುದು, ಅಥವಾ ಹೇಳ್ದೆ ನಾನಿವಾಗ ಹೆಸರುಬೇಳೆ ಪಾಯಸ ಆಗಿರಬಹುದು, ಕಡಲೆಬೇಳೆ ಹೂರಣ ಆಗಿರಬಹುದು. ಈ ರೀತಿಯಾಗಿ ನೀವು ಸಿಹಿ ನೈವೇದ್ಯ ಮಾಡಿ ಪ್ರತಿ ಗುರುವಾರದ ದಿನ ಮಾಡಿ ಇಡ್ತೀವಿ ಅಂತಂದ್ರೂ ಕೂಡ ಆಗುತ್ತೆ. ರಾಯರು ನಾವು ಎಷ್ಟು ಹೂವು ಮುಡಿಸಿರ್ತೀವಿ ಅಂತನೋ ಅಥವಾ ಎಷ್ಟು ಹೂವಿನ ಅಲಂಕಾರ ಮಾಡಿರ್ತೀವಿ ಅಂತನೋ ಅಥವಾ ಎಷ್ಟು ಹೂವನ್ನು ರಾಯರಿಗೆ ಏರಿಸಿರ್ತೀವಿ ಅಥವಾ ಎಷ್ಟೆಲ್ಲ ನೈವೇದ್ಯ ಮಾಡಿಟ್ಟಿರ್ತೀವಿ ಅನ್ನೋದಕ್ಕಿಂತನೂ ಮುಖ್ಯವಾಗಿ ನಮ್ಮ ಮನಸ್ಸಿನಲ್ಲಿ ಎಷ್ಟು ಭಕ್ತಿ ಇದೆ, ನಾವು ಎಷ್ಟು ಭಕ್ತಿಯಿಂದ ರಾಯರಿಗೆ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಯಾರಿಗೂ ಕೂಡ ಕೆಟ್ಟದನ್ನು ಬಯಸೋದು ಬೇಡ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಅಥವಾ ಇಲ್ಲಿ ನಾವು ಪೂಜೆ ಮಾಡೋದು ರಾಯರ ಹತ್ರ ಎಲ್ಲ ಬಗೆಯ ಸಿಹಿ ನೈವೇದ್ಯ ಮಾಡಿ ರಾಯರಿಗೆ ಇಡೋದು.
ತುಂಬ ಹೂವಿನ ಅಲಂಕಾರ ಮಾಡೋದು, ಆ ಮನಸ್ಸಿನಲ್ಲಿ ಭಕ್ತಿನೇ ಇಲ್ಲದೆ ನಮ್ಮ ಪೂಜೆ ಫಲಿಸುತ್ತೋ ಇಲ್ವೋ ಅಂತ ಅನುಮಾನ ಪಡೋದು, ಅಥವಾ ರಾಯರಿದ್ದಾರೋ ಇಲ್ಲವೋ ಅಂತ ಅನುಮಾನ ಪಡೋದಾಗಲಿ, ಅಥವಾ ಬೇರೆಯವರಿಗೆ ಕೆಟ್ಟದ್ದಾಗಲಿ, ಅಥವಾ ಅವರಿಗೆ ಒಳ್ಳೆಯದಾಗೋದು ಬೇಡ, ಏನಾದರೂ ತೊಂದರೆ ಕೊಡಬೇಕು ಆ ರೀತಿ ಉದ್ದೇಶ ಇಟ್ಕೊಳ್ಳೋದಾಗಲಿ, ಅಥವಾ ಬೇರೆಯವರಿಗೆ ತೊಂದರೆ ಆಗಲಿ ಅಂತ ಕೇಳ್ಕೊಳ್ಳೋದಾಗಲಿ, ಆ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ರಾಯರಿಂದ ಆಶೀರ್ವಾದ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಕೈಲಿ ಶಕ್ತಿ ಅನುಸಾರ ಮಾಡಿ ಪೂಜೆ ಮಾಡೋದಕ್ಕೆ ಸಲುವಾಗಿ ಕಷ್ಟಪಡೋದು ಬೇಡ, ಸಾಲ ಮಾಡೋದು ಬೇಡ. ನಿಮ್ಮ ಶಕ್ತಿ ಎಷ್ಟಿರುತ್ತೆ ಅಷ್ಟೇ ಹೂವನ್ನು ಮುಡಿಸಿ, ಒಂದು ದಳ ತುಳಸಿಯನ್ನು ಇಡಿ, ಒಂದು ಹೂವನ್ನೇ ಇಡಿ, ಪರವಾಗಿಲ್ಲ. ಗಂಧದ ಕಡ್ಡಿ ಹಚ್ಚಿ ದೀಪ ಹಚ್ಚಿ ಪೂಜೆಯನ್ನು ಮಾಡಿ. ಜೊತೆಗೆ ನೈವೇದ್ಯಕ್ಕೆ ಇಡಬೇಕು ಅಂತ ತುಂಬ ಕಷ್ಟ ಆಗ್ತಾಯಿದೆ, ಆ ಥರ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಪ್ರತಿದಿನವೂ ಕೂಡ ಹಾಲಿದ್ದೇ ಇರುತ್ತಲ್ವ, ಹಾಲನ್ನು ಕೂಡ ನೀವು ನೈವೇದ್ಯವಾಗಿ ಇಟ್ಟು ಅದನ್ನು ನೀವು ತಗೊಂಡು ಬಳಸ್ಕೊಳ್ಬಹುದು. ಅದರಿಂದಾಗಿ ರಾಯರ ಪೂಜೆಯನ್ನು ತುಂಬ ಸರಳವಾಗಿ ಸುಲಭವಾಗಿ ಮಾಡಬಹುದು. ಅದಕ್ಕೆ ಕಷ್ಟ ಆಗೋ ಥರ ಏನೂ ಇಲ್ಲ. ನಾನಿವಾಗ ಹೇಳಿರೋದು ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಇನ್ನೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ. ರಾಯರ ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ನಿಮ್ಮ ಶಕ್ತಿ ಅನುಸಾರ ಯಾರಿಗೆ ಊಟ ಕಷ್ಟ ಆಗ್ತಾ ಇರುತ್ತೆ ಅಂಥವ್ರಿಗೆ ಆ ವಾರಕ್ಕೆ ಒಂದು ದಿನನೋ ಅಥವಾ ಗುರುವಾರದ ದಿನನೋ ಊಟ ಕೊಡಿಸಿ, ತುಂಬಾ ಒಳ್ಳೆಯದು. ಹಾಗೆ ಯಾರಿಗೂ ಕೆಟ್ಟದ್ದು ಮಾಡೋದು ಬೇಡ, ಒಳ್ಳೇದು ಮಾಡೋಕ್ಕಾದರೆ ಒಳ್ಳೇದು ಮಾಡೋಣ, ಕೆಟ್ಟದ್ದಂತೂ ಮಾಡೋದು ಬೇಡ. ಅದೇ ದೊಡ್ಡ ಉಪಕಾರ ಅಂತ ಅನಿಸುತ್ತೆ. ಯಾರಿಗೂ ಕೆಟ್ಟದ್ದು ಮಾಡದೆ ನಮ್ಮ ಪಾಡಿಗೆ ನಾವು ಇರೋದೇ ದೊಡ್ಡ ಉಪಕಾರ ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಕೂಡ ರಾಯರನ್ನು ಪೂಜೆ ಮಾಡೋಣ. ಯಾರಿಗೆಲ್ಲ ಭಕ್ತಿ ಇದೆ, ಯಾರಿಗೆಲ್ಲ ನಂಬಿಕೆ ಇದೆ ಅವ್ರು ಪೂಜೆ ಮಾಡಿ. ನಂಬಿಕೆ ಇಲ್ಲದೆ ನೀವು ಯಾವುದೇ ಪೂಜೆ ಮಾಡಿದ್ರೂ ಕೂಡ ಅದು ವ್ಯರ್ಥವಾಗುತ್ತೆ. ರಾಯರನ್ನು ನಂಬ್ತಾ ಬಂದು ಪೂಜೆ ಮಾಡ್ತಾ ಬಂದರೆ ಎಲ್ಲರೂ ಕೂಡ ಅವರ ಮನಸ್ಥಿತಿ ಬದಲಾಗೋದು ಅವರಿಗೇ ಗೊತ್ತಾಗುತ್ತೆ. ಅಷ್ಟು ಎಂಥದ್ದೇ ಬೇಜಾರಿರಲಿ, ಎಂಥದ್ದೇ ದುಃಖ ಇರಲಿ, ಅಥವಾ ಕೆಟ್ಟ ಮನಸ್ಥಿತಿನೇ ಇರಲಿ, ಅದು ದೂರ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.